ಭವ್ಯ ಮತ್ತು ಕಿರಣ್ ರಾಜ್ ಅವರು Karna ಧಾರಾವಾಹಿ ಶೂಟಿಂಗ್ ಸೆಟ್ನಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಶೂಟಿಂಗ್ನ ಸಹ ಮಾಡ್ತಾ ಇದ್ದಾರೆ. ಸೊ ಇದು ಶೂಟಿಂಗ್ ಕೂಡ ಸ್ಟಾರ್ಟ್ ಆಗಿದೆ. Karna ಧಾರಾವಾಹಿ ಇನ್ಮೇಲೆ ಪ್ರಸಾರ ಆಗುತ್ತೆ. ಜೀ ವಾಹಿನಿಯಲ್ಲಿ ಇದು ಪ್ರಸಾರ ಆಗುವಂಥದ್ದು. ಸದ್ಯಕ್ಕೆ ಈಗ ಕಂಪ್ಲೀಟಾಗಿ ಶೂಟಿಂಗ್ ನಡೀತಿದೆಯಲ್ಲ, ಮುಂದಿನ ತಿಂಗಳು ಅಂದರೆ ಇನ್ನು ಮೇ ತಿಂಗಳಿನಲ್ಲಿ ಅಂತ್ಯದೊಳಗೆ ಕಂಪ್ಲೀಟಾಗಿ ಧಾರಾವಾಹಿ ಕೂಡ ಸ್ಟಾರ್ಟ್ ಆಗಿದೆ. ಟಿವಿಲಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. TRP 100% ಜಾಸ್ತಿ ಬಂದೇ ಬರುತ್ತೆ. ಯಾಕೆಂದರೆ ದೊಡ್ಡ ತಾರಾ ಬಳಗವೇ ಈ ಒಂದು ಧಾರಾವಾಹಿಯಲ್ಲಿರುವಂಥದ್ದು. ಅಲ್ಲಿ ಮುಖ್ಯವಾಗಿ ಕಿರಣ್ ರಾಜ್ ಮತ್ತು ಭವ್ಯ ಅವರ ಒಂದು ಪ್ರಮುಖ ನಟನೆ, ಹೀರೋ ಮತ್ತು ಹೀರೋಯಿನ್ ಆಗಿ ಕಾಣಿಸ್ಕೊತಿದ್ದಾರಲ್ಲ. ಸೊ ಹೀಗಾಗಿ ಜನರಂತೂ ಖಂಡಿತವಾಗಿಯೂ ಕೂಡ ಇಷ್ಟಪಟ್ಟೆ ಪಡ್ತಾರೆ. ನೀವು ಕೂಡ ನೋಡ್ತೀರಾ, ನಿಮಗೂ ಕೂಡ ಇಷ್ಟನ ಈ ಒಂದು ನಟ ಮತ್ತು ನಟಿ? ತಪ್ಪದೆ ಕಮೆಂಟ್ ಮಾಡಿ. ಕಿರಣ್ ರಾಜ್ ಅವರು ಕೂಡ ಅಷ್ಟೇ ಫೇಮಸ್ ಆಗಿರುವಂಥ ನಟ. ಕಿರುತೆರೆಯಲ್ಲಿ ತುಂಬಾನೇ ಒಳ್ಳೊಳ್ಳೆ ಹಿಟ್ಗಳನ್ನು ಕೊಟ್ಟಿದ್ದಾರೆ ಮತ್ತು ಸಿನಿಮಾದಲ್ಲೂ ಕೂಡ ನಡೆಸ್ತಿರುವಂಥ ಒಂದು ಅದ್ಭುತವಾದಂಥ ಹೀರೋ ಅಂತಲೇ ಹೇಳ್ಬೋದು. ಮತ್ತೊಮ್ಮೆ ಈಗ Kannadathi ಬಳಿಕ ಕಿರಣ್ ರಾಜ್ ಅವರು ನಟನೆಗೆ ಎಂಟ್ರಿ ಕೊಟ್ಟಿದ್ದಾರೆ, ಕಿರುತೆರೆಯಲ್ಲಿ ನಡೆಸ್ತಾ ಇದ್ದಾರೆ. ಇನ್ನು ಭವ್ಯ ಅವರು ಬಿಗ್ ಬಾಸ್ ಬಳಿಕ ಒಂದು ಒಳ್ಳೆ ಆಫರ್ ಸಿಕ್ಕಿದ್ದು, ಬಿಗ್ ಬಾಸ್ ಬಳಿಕ ನೆಕ್ಸ್ಟ್ ಲೆವೆಲ್ ಆಗಿ ಈಗ Karna ಧಾರಾವಾಹಿಯಲ್ಲಿ ಮಿಂಚೋಕೆ ರೆಡಿ ಆಗಿದ್ದಾರೆ. ಇಬ್ಬರು ಕೂಡ ಒಂದು ಡಾಕ್ಟರ್ ಪಾತ್ರವನ್ನು ಮಾಡ್ತಿದ್ದಾರೆ. ಇದರಲ್ಲಿ ಇಬ್ಬರ ಒಂದು ಮದುವೆಯು ಕೂಡ ಜರುಗಲಿದೆ. ಸೊ ಯಾವ ರೀತಿ ಧಾರಾವಾಹಿ ಓಪನಿಂಗ್ ಪಡೆದುಕೊಳ್ಳುತ್ತೆ, ಯಾವ ರೀತಿ ಕತೆ ಸಾಗುತ್ತೆ, ಇದರಲ್ಲಿ Karna ಎಂಬ ಪಾತ್ರವನ್ನ ಕಿರಣ್ ರಾಜ್ ಮಾಡ್ತಾ ಇರೋದು, ಧಾರಾವಾಹಿ ಹೆಸರು ಕೂಡ Karna ಅಂತಾನೆ. ಇಬ್ಬರು ಕೂಡ ಡಾಕ್ಟರ್ಸ್ ಆಗಿರ್ತಾರೆ.